ಸ್ನೇಹಿತರೆ ನಮಸ್ಕಾರ. ನಾವು ಮತ್ತೊಮ್ಮೆ ಬಸಳ ಇರ್ತಕ್ಕಂಥ ಬಾವಿನ ಸ್ವಚ್ಛ ಮಾಡೋಕೆ ಬಂದಿದ್ವಿ. ಯಾಕಂದರೆ ಕಳೆದ ವಾರ ಸ್ವಲ್ಪ ಅಪೂರ್ಣ ಅನಿಸಿತ್ತು. ಯಾಕಂದರೆ ಯಾವುದೇ ಕಾರ್ಯ ಕೆಲಸ ಮಾಡಿದ್ರು ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗಲಿ ಅನ್ನೋ ಒಂದು ಮಹಾಭಿಲಾಷೆಯಿಂದ ನೀವು ನೋಡ್ತಿರ್ಬೋದು, ಸಂಪೂರ್ಣವಾಗಿ ಗಿಡ ಗಂಟೆಗಳು ಬೆಳ್ಕೊಂಡಿದ್ವು. ಅದೆಲ್ಲ ಈಗ ಕ್ಲಿಯರ್ ಮಾಡಿದ್ವಿ. ನಿಜಕ್ಕೂ ತುಂಬ ಖುಷಿ ಆಗ್ತಿದೆ. ಇದು ಯಾವ ಕಾರಣಕ್ಕೆ ನಿರ್ಮಾಣ ಮಾಡಿದ್ರು ಕನಕಗಿರಿ ನಾಯಕರು, ಅದರ ಸದಾವಕಾಶ ಇವತ್ತು ನಮ್ಮಿಂದ ಆಗಿದೆ. ಬಹುಶಃ ನಮಗೂ ಅನಿಸ್ತಾ ಇದೆ, ನಾವು ಆ ಕಾಲದಲ್ಲಿ ಏನಾದರೂ ಏನಾದರೂ ಸ್ವಲ್ಪ ಕೆಲಸ ಏನು ಬಿಟ್ಟಿದ್ದೀವೇನೋ ಅದನ್ನು ಈ ಜನ್ಮದಲ್ಲಿ ಮುಗಿಸ್ಕೊಳ್ತಾ ಇದ್ವಿ. ನೀವು ನೋಡ್ತಿರ್ಬೋದು ಸುಂದರವಾದ ಮೆಟ್ಲುಗಳು ಸಂಪೂರ್ಣವಾಗಿ ಎಲ್ಲ ಮಣ್ಣು ತುಂಬಿಕೊಂಡು ಇಲ್ಲಿ ಯಾರು ಕೂಡ ಬರದೇ ಇರೋಷ್ಟು ದೆವ್ವದ ಬಾವಿ ಅಂತೇಳಿ ಕರಿತಾ ಇದ್ರು. ಆ ರೀತಿ ಮಟ್ಟಿಗೂ ಇದು ಬಾವಿ ಬೆಳೆದಿತ್ತು. ಇವತ್ತು ಅದನ್ನು ನಾವು ಸಂಪೂರ್ಣವಾಗಿ ಸ್ವಚ್ಛ ಮಾಡಿದ್ವಿ ಅಂತೇಳಿ ಒಂದು ಖುಷಿ ಇದೆ. ಹಾಗೆ ಇನ್ನೊಂದು ಅಂದರೆ ಇನ್ನೂ ಸಾಕಷ್ಟು ಬಾವಿಗಳು ಈ ಪ್ರದೇಶದಲ್ಲಿದ್ದಾವೆ. ಕನಕಗಿರಿ ಅಂದ್ರೇ ಏಳ್ನೂರಕ್ಕೂ ಹೆಚ್ಚು ಬಾವಿಗಳು ಇದ್ವು ಅಂತಂದೇಳಿ ನಮಗೆ ದಾಖಲೆಗಳಿಂದ ಸಿಗುವಂಥದ್ದು. ಹಾಗೆ ರಾಣಿ ಕನಕಮ್ಮ ಅವ್ರಿಗೆ ಮತ್ತು ರಾಜ ಉಡ್ಚಪ್ಪ ನಾಯಕರು ಕೂಡ ಒಂದು ದೊಡ್ಡ ಸಲಾಂ. ಯಾಕಂದರೆ ಜನರಿಗಾಗಿಯೇ ಎಷ್ಟೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದರು. ಅವ್ರು ಮಾಡಿದ್ರೆ ನಾವು ಉಳಿಸ್ಕೊಳಕ್ಕಾಗ್ತಾಯಿಲ್ಲ, ಅದೊಂದು ದುರ್ದೈವದ ಸಂಗತಿ ಅಂತ ಹೇಳ್ತಾ ಇದ್ದೀನಿ. ಇದು ರಾ ಕನಕರಾಯನ ಬಾವಿಯ ಸ್ವಚ್ಛತೆ ಕಾರ್ಯ. ನಮಸ್ಕಾರ.